ನಮಗೆ ಮೂರು ತಿಂಗಳಿಂದ ದುಡ್ಡು ಬರ್ತಿಲ್ಲ, ಕರೆಂಟ್ ಬಿಲ್ ಕಟ್ಟಿಲ್ಲ, ರೇಷನ್ ಇಲ್ಲ, ಮನೆ ಹುಡುಗರಿಗೆ ಫೀಸ್ ಕಟ್ಟಬೇಕು, ಬಟ್ಟೆ ಕೊಡಿಸ್ಬೇಕು, ಕರೆಂಟ್ ಬಿಲ್ ಕಟ್ಟಬೇಕು, ಎಲ್ಲ ರೇಟು ಜಾಸ್ತಿ ಆಗೈತಿ. ನಾವು ಏನು ತಿನ್ನೋಣ, ಏನು ಮಾಡೋಣ ಹೇಳ್ರಿ. ಅದು ಬರ್ತಿತ್ತು, ಅದು ಇಲ್ದಂಗೆ ಆಗೈತಿ.
ಬರ್ತಾ ಇದೆಯಾ?
ಮೂರು ತಿಂಗಳಿಂದ ಸರ್ ಬರ್ತಾ ಇಲ್ಲ ಸರ್. ನಮಗೆ ಮಕ್ಳಿಗೆ ಸ್ಕೂಲ್ ಫೀಸ್ ಕಟ್ಟಕ್ಕೆ ತೊಂದರೆ ಆಗ್ತಿದೆ, ಮನೆ ಬಾಡಿಗೆ ಕಟ್ಟಬೇಕು. ಹಾಂ, ಮೊದಲು ಕರೆಂಟ್ ಬಿಲ್ಲು ಕಮ್ಮಿ ಬರ್ತಿತ್ತು, ಈಗ ಅದು ಜಾಸ್ತಿ ಮಾಡಿಟ್ಟಿದ್ದಾರೆ. ಹಾಂ, ಹೋಗಿ ಕೇಳಿದ್ರೆ gruhalakshmi ಇದು ಯಾಕೆ ಬರ್ತಾ ಇಲ್ಲ ಅಂದರೆ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳ್ತಾರೆ. ಹಾಂ, ಏನಾರೇ ಯಾರ ಹತ್ರನೂ ಎಲ್ಲರ ಹತ್ರನೂ ಪಾಪ ಎಲ್ಲರ ಸಮಸ್ಯೆನೂ ಹಂಗೆ ಆಗಿದೆ ಸರ್. ನಮಗೂ ಅವು ತುಂಬ ತೊಂದರೆ ಆಗಿದೆ. ಹಾಂ, ಏನೋ ಇದು ಬರ್ತಿತ್ತು ಒಂದು ಸ್ವಲ್ಪ ಅನುಕೂಲ ಆಗೋದು, ಅದು ಇಲ್ದಂಗೆ ಮಾಡಿಟ್ಟಿದ್ದಾರೆ.
ಇದು ನಮಗೆಲ್ಲ ದುಡ್ಡೇ ಕೊಡ್ತಾ ಇಲ್ಲ. ನಮಗೆ ಔಷಧಿ ಮಾತ್ರೆಗೆಲ್ಲ ದುಡ್ಡು ಬೇಕಾಗಿತ್ತು. ಒಂದು ಎರಡು ತಿಂಗಳಿಂದ ಕೊಟ್ಟೇ ಇಲ್ಲ. ಕೊಡೋಕೆ ಹೇಳ್ರಿ ಅಲ್ಲಿ ಅದನ್ನೇ ನಂಬ್ಕೊಂಡು ನಾವು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಳ್ಳೋದೇ ತೊಂದರೆ ಆಗ್ತೈತಿ.
ದುಡ್ಡು ಬರ್ತಾ ಇತ್ತು, ನಮಗೆಲ್ಲ ಚೆನ್ನಾಗಿ ಅನುಕೂಲ ಆಗಿತ್ತು. ಯಾಕೆ ಇವಾಗ ನಿಲ್ಸಿದ್ರ? ಎಲೆಕ್ಷನ್ ಮುಂಚೆ ಎಲ್ಲ ಬಂತು, ಎಲೆಕ್ಷನ್ ಆದ್ಮೇಲೆ ನಿಲ್ಸೇ ಬಿಟ್ಟಿದ್ದೀರ, ಯಾಕೆ ಅಂತ ಗೊತ್ತಿಲ್ಲ. ಒಂಚೂರು ದಯಮಾಡಿ ಕೊಡ್ರಿ, ಕೊಟ್ಟರೆ ಒಳ್ಳೇದು, ನಮಗೆ ಅನುಕೂಲ ಆಗತ್ತೆ. ಅದು ನಂಬ್ಕೊಂಡು ಏನೇನೋ ಮಾಡ್ಕೊಂಡಿದ್ದೀವಿ. ಯಾವುದು ಇವಾಗ ಆಸ್ಪತ್ರೆಗಳಿಗೆ ತೋರ್ಸೋಕ್ಕಾಗಲಿ ಪ್ರತಿಯೊಂದಕ್ಕೂ ಇಲ್ದಂಗೆ ಆಗಿದೆ. ಚೂರು ದಯವಿಟ್ಟು ಕೊಟ್ಟರೆ ಒಳ್ಳೆಯದು.
ಗೃಹಲಕ್ಷ್ಮಿದು ದುಡ್ಡು ಬರ್ತಾ ಇಲ್ಲ ಎರಡು ತಿಂಗಳಿಂದ. ಯಾಕೆ ಸರ್ ಹಿಂಗೆ ಮಾಡ್ತಾ ಇದ್ದೀರಾ? ನಮಗೆಲ್ಲ ತುಂಬ ಅನುಕೂಲ ಆಗಿತ್ತು ಹೆಣ್ಮಕ್ಳಿಗೆ. ಯಾಕೆ ಮುಂದೇನು ಮುಂದುವರ್ಸಲ್ವಾ, ಇಲ್ಲ ಇಲ್ಲಿಗೆ ನಿಲ್ಲಿಸ್ತೀರಾ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಗೆ ಆಸ್ಪತ್ರೆ ಗೀಸ್ಪತ್ರೆ ತೋರ್ಸೋಕ್ಕೆಲ್ಲ ಅನುಕೂಲ ಆಗ್ತಾಯಿತ್ತು. ಬಡವ್ರ ಬಗ್ಗರಿಗೆ ಒಂಥರ ತುಂಬ ಎಲ್ಪ್ ಆಗ್ತಾಯಿತ್ತು ಹೆಣ್ಮಕ್ಳಿಗೆ. ದಯವಿಟ್ಟು ಕೊಡಿ ಸರ್.
ಸ್ನೇಹಿತರೆ, ಈ ಮಹಿಳೆಯರ ನೋವಿನ ಮಾತನ್ನು ಕೇಳಿದ್ರಿ ಅಲ್ವಾ? ನಮಗೆ ಕಳೆದ ಎರಡು ತಿಂಗಳಿಂದ gruhalakshmi ಹಣನೇ ಬರ್ತಾ ಇಲ್ಲ, ಪ್ರತಿ ತಿಂಗಳು ಕರೆಂಟ್ ಬಿಲ್ ಬರ್ತಾ ಇದೆ. ಹೇಗೋ ನಾವು ಜೀವನ ನಡೆಸ್ತಾ ಇದ್ವಿ. ಎರಡು ವರ್ಷ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಕ್ಕೆ ನಮಗೆ ಔಷಧಿಗೆ ಆಗ್ತಿತ್ತು ದುಡ್ಡು, ಮಕ್ಕಳು ಫೀಸ್ ಕಟ್ತಾ ಇದ್ವಿ, ಏನು ಎಲ್ಲದಕ್ಕೂ ಅನುಕೂಲ ಆಗ್ತಿತ್ತು. ಈಗ ದುಡ್ಡೇ ಕೊಡ್ತಾ ಇಲ್ಲ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂಥೇಳಿ ಭಾಳ ನೋವಿನಿಂದ ಅವರ ಸಂಕಟವನ್ನು ಹೇಳ್ಕೊತಾ ಇದ್ದಾರೆ. ಈ ಮಹಿಳೆಯರ ಮಾತನ್ನು ಕೇಳಿದಾಗ ನಮಗೆ ಸರ್ಕಾರಕ್ಕೆ, ಅಂದರೆ ಸಿದ್ದರಾಮಯ್ಯನವ್ರ ಸರ್ಕಾರಕ್ಕೆ ಒಂದು ಮಾತು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಸಿದ್ದರಾಮಯ್ಯನವರೇ, ನೀವು ಲೋಕಸಭಾ ಚುನಾವಣೆ ಹೊತ್ತಲ್ಲಿ, ಅಂದರೆ ಲೋಕಸಭಾ ಚುನಾವಣೆ ಪ್ರಚಾರದ ಹೊತ್ತಲ್ಲಿ ಒಂದು ಮಹಾನ್ ತಪ್ಪು ಮಾಡಿದ್ರಿ. ನೀವು ಆಗ್ಬೋದು ಅಥವಾ ನಿಮ್ಮ ಸರ್ಕಾರದ ಸಚಿವರು ಎಲ್ಲರೂ ಕೂಡ ಪ್ರಚಾರದ ವೇಳೆ ಜನಗಳಿಗೆ ಒಂದು ಮಾಹಿತಿಯನ್ನು ಕೊಡಬೇಕಾಗಿತ್ತು. ನೀವು ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದರೆ ನಾವು ಉಚಿತ ಯೋಜನೆಗಳನ್ನು ಕಂಟಿನ್ಯೂ ಮಾಡ್ತೀವಿ, ಇಲ್ಲದೇ ಇದ್ದರೆ ನಮ್ಗೆ ಆ ಯೋಜನೆಗಳನ್ನು ಕಂಟಿನ್ಯೂ ಮಾಡೋದಕ್ಕೆ ಕಷ್ಟ ಆಗತ್ತೆ. ವಿರೋಧ ಪಕ್ಷದ ನಾಯಕರು ಇದನ್ನೇ ಇಟ್ಕೊಂಡು ನೋಡಿ, ನಿಮ್ಮ ಯೋಜನೆಗಳು ಜನಗಳಿಗೆ ಇಷ್ಟ ಆಗ್ತಾ ಇಲ್ಲ, ಅದಕ್ಕೆ ಜನ ನಿಮ್ಗೆ ಓಟ್ ಮಾಡಿಲ್ಲ, ಈ ಯೋಜನೆಗಳನ್ನು ನಿಲ್ಲಿಸಿ ಅಂತ ಹೇಳ್ಬಿಡ್ತಾರೆ. ಆಗ ನಾವು ವಿಧಿ ಇಲ್ಲದೆ ನಿಲ್ಲಿಸಬೇಕಾಗತ್ತೆ. ಅದಕ್ಕೆ ನೀವೆಲ್ಲರೂ ಈ ಯೋಜನೆ ಪರವಾಗಿ ಇದ್ದೀರಾ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬಿಟ್ಟು ಒಂದು ಇಪ್ಪತ್ತು ಕ್ಷೇತ್ರಗಳಲ್ಲಿ ಗೆಲುವನ್ನು ತಂದು ಕೊಡಿ ಅಂತೇಳಿ ಸಿದ್ದರಾಮಯ್ಯನವರೇ ಭಾಷಣದಲ್ಲಿ ಹೇಳಬೇಕಿತ್ತು.
ಆಗ ಯಾರು ಈ ನೊಂದ್ಕೊಂಡು ಮಾತಾಡ್ತಾ ಇದ್ದಾರೋ ಮಹಿಳೆಯರು, ಅವ್ರಿಗೆಲ್ಲರಿಗೂ ಭಯ ಬರ್ತಿತ್ತು ಅಥವಾ ಆತಂಕ ಆಗೋದು, ಏ ಹೌದಪ್ಪ ಕಾಂಗ್ರೆಸ್ ಪಕ್ಷ ಏನಾದ್ರು ಹೆಚ್ಚು ಕ್ಷೇತ್ರದಲ್ಲಿ ಗೆಲ್ಲದೇ ಇದ್ದರೆ ನಮಗೆ ಎರಡು ಸಾವಿರ ರೂಪಾಯಿ ನಿಲ್ಲಿಸ್ಬಿಡ್ತಾರೆ, ಫ್ರೀ ಕರೆಂಟು ನಿಲ್ಲಿಸ್ಬಿಡ್ತಾರೆ ಅನ್ನೋ ಒಂದು ಭಯ ಬರ್ತಿತ್ತು. ಆಗ ನಿಮ್ಮ ಪಕ್ಷಕ್ಕೆ ಓಟ್ ಹಾಕ್ತಿದ್ರೇನೋ ಗೊತ್ತಿಲ್ಲ. ಆದರೆ ನೀವು ಅವಾಗ ಯಾವ ವಿಚಾರನೂ ಹೇಳ್ದೇನೆ ಜನಗಳಿಗೆ ನಿಮ್ಮ ಪಾಡಿಗೆ ನೀವು ಪ್ರಚಾರ ಮಾಡ್ಕೊಂಬಂದ್ರಿ, ಏ ಜನ ಬಿಡು, ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದೀವಿ, ಫ್ರೀ ಕರೆಂಟ್ ಕೊಟ್ಟಿದ್ದೀವಿ, ಫ್ರೀ ಬಸ್ ಕೊಟ್ಟಿದ್ದೀವಿ, ಓಟ್ ಹಾಕಿ ಹಾಕ್ತಾರೆ ಅನ್ನೋ ಆತ್ಮವಿಶ್ವಾಸದಲ್ಲಿ ನೀವು ಚುನಾವಣೆಯನ್ನೇ ಎದುರಿಸಿದ್ರಿ. ಆದರೆ ನಮ್ಮ ರಾಜ್ಯದ ಜನ ಬೇಗ ಮರ್ತು ಬಿಡ್ತಾರೆ, ಅದು ಲೋಕಸಭಾ ಚುನಾವಣೆಯಲ್ಲಿ ಗೊತ್ತಾಗಿದೆ. ಅಂಥ ಜನಗಳಿಗೆ ನೀವು ಈ ಮಾತನ್ನು ಹೇಳ್ಬೇಕಿತ್ತು, ಜನಗಳನ್ನ ಎಚ್ಚೆತ್ತುವಂತೆ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ನೀವು ಏಕಾಏಕಿ ಈಗ gruhalakshmi ಹಣ ಹಾಕೋದನ್ನೇ ಎರಡು ತಿಂಗಳಿಂದ ಹಲವು ಕಡೆ ಕೊಡ್ತಾ ಇಲ್ಲ. ಕಳೆದ ಒಂದು ವರ್ಷದಿಂದ ಜನ ಪ್ರತಿ ತಿಂಗಳು ಎರಡೆರಡು ಸಾವಿರ ರೂಪಾಯಿ ತಗೊಂಡಿದ್ರು ಮಹಿಳೆಯರು, ಹೇಗೋ ಖುಷಿಯಾಗಿದ್ದರು, ಕಂತು ಕಟ್ಕೊಂಡು ಫೋನ್ ತಗೊಂಡಿದ್ದೀನಿ ಅಂತ ಎಷ್ಟೋ ಜನ ಹೇಳ್ಕೊತಾ ಇದ್ರು. ನಾವು ನಮ್ಮ ಮಗನ ಫೀಸ್ ಕಟ್ತೆ ಅಂತ ಹೇಳ್ತಾಯಿದ್ರು, ನಮ್ಮ ಮನೆಗೆ ಫ್ರಿಡ್ಜ್ ತಂದೆ ಅಂತ ಹೇಳ್ತಿದ್ರು, ಟಿ ವಿ ತಂದೆ ಅಂತ ಹೇಳ್ತಾಯಿದ್ರು. ಈ ರೀತಿ ಖುಷಿಯಿಂದ ಅವರು ಒಂದು ವರ್ಷದಿಂದ ಎರಡು ಸಾವಿರ ರೂಪಾಯಿ ತಗೊಂಡು ಆರಾಮಾಗಿದ್ದವ್ರಿಗೆ ನೀವು ಸಡನ್ನಾಗಿ ದುಡ್ಡು ನಿಲ್ಲಿಸ್ಬಿಟ್ರೆ ಪಾಪ ಈ ರೀತಿ ಜನ ಬೇಸರ ವ್ಯಕ್ತಪಡಿಸೋದು ಸಹಜ. ಇದು ನಿಮ್ಮದೇ ತಪ್ಪು, ಜನಗಳಿಗೆ ಹೇಳಬೇಕಿತ್ತು, ಜನಗಳಿಗೆ ಎಚ್ಚರವಾಗುವಂತೆ ಮಾಡಬೇಕಿತ್ತು. ಆದರೆ ಈಗ ಕಾಲ ಮೀರೋಗಿದೆ. ನಿಮಗೂ ಕೂಡ ಜನಗಳು ಓಟ್ ಹಾಕಿಲ್ಲ ಅನ್ನೋ ಬೇಸರ ಇರಬಹುದು, ಅಥವಾ ಜನಗಳಿಗೆ ಯೋಜನೆಗಳು ಬೇಕಾಗಿಲ್ಲ ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿಲ್ಲ ಅನ್ನೋದು ಅನ್ನೋ ತೀರ್ಮಾನಕ್ಕೆ ನೀವು ಬಂದಿರಬಹುದು. ಆದರೆ ಬಹುಪಾಲು ಜನ ಇವತ್ತಿಗೂ ಒದ್ದಾಡ್ತಾ ಇದ್ದಾರೆ, ಕಷ್ಟದಿಂದ ಕಷ್ಟದಿಂದ ಜೀವನ ನಡೆಸೋದಕ್ಕೆ ಪರದಾಡ್ತಾ ಇದ್ದಾರೆ. ಅಂಥವ್ರಿಗೋಸ್ಕರನಾದರೂ ನೀವು ಯೋಜನೆಗಳನ್ನು ಕೊಡಿ ಅನ್ನೋ ಒಂದು ಆಗ್ರಹಗಳು ಕೇಳಿ ಬರ್ತಾ ಇದೆ. ಯಾರ್ಯಾರು ಈ ನೊಂದ್ಕೊಂಡು ಹೇಳ್ತಾ ಇದ್ದಾರೋ, ಮಾತಾಡ್ತಾ ಇದ್ದಾರೋ ಮಹಿಳೆಯರು, ಅವ್ರು ಕಾಂಗ್ರೆಸ್ ಓಟ್ ಹಾಕಿದಾರೋ ಬಿ ಜೆ ಪಿಗೆ ಓಟ್ ಹಾಕಿದಾರೋ ಅದು ಈಗ ಚರ್ಚೆ ಬೇಕಾಗಿಲ್ಲ. ಅದನ್ನು ದೇವರೇ ನೋಡ್ಕೋತಾನೆ. ಮನಸ್ಸಾಕ್ಷಿನ ತಪ್ಪಿಸ್ಕೊಳಕ್ಕಾಗಲ್ಲ ಅನ್ನೋ ಒಂದು ಮಾತಿದೆ, ಅದನ್ನು ಜನಗಳಿಗೂ ಎಲ್ಲರಿಗೂ ಅನ್ವಯಿಸುತ್ತೆ. ಹಾಗಾಗಿ ಜನ ನಿಮಗೆ ಓಟ್ ಹಾಕಿಲ್ಲ ಅನ್ನೋ ಬೇಸರ ನಿಮ್ಗಿರಬಹುದು, ಆದರೆ ಜನ ಏನೋ ಒಂದು ಬಾರಿ ಇದೊಂದು ಬಾರಿ ಎಡವಿರಬಹುದು. ಈ ಜನಗಳಿಗೆ ಮತ್ತೆ ನಿಮ್ಮ ಗ್ಯಾರಂಟಿ ಯೋಜನೆಗಳನ್ನು ಕೊಡಿ, ಎರಡು ಸಾವಿರ ರೂಪಾಯಿ ಕೊಡಿ, ಅದು ಎಷ್ಟೋ ಜನಕ್ಕೆ ಅನುಕೂಲ ಆಗ್ತಾ ಇದೆ. ಯಾಕಂದರೆ ನಿಮಗೆ ಈ ಬಾರಿ ವೋಟ್ ಶೇರ್ ಕೂಡ ಜಾಸ್ತಿ ಬಂದಿದೆ. ಕಳೆದ ಲೋಕಸಭಾ ಚುನಾವಣೆ ಹೋಲಿಸ್ಕೊಂಡ್ರೆ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಶೇರ್ ಹೆಚ್ಚಿಗೆ ಬಂದಿದೆ. ಅದನ್ನು ನೆನಪಲ್ಲಿಟ್ಕೊಂಡು ಮಧ್ಯಮ ವರ್ಗದವರು ಮತ್ತು ಬಡ ಜನರನ್ನು ಗಮನದಲ್ಲಿಟ್ಕೊಂಡು ನೀವು ಯೋಜನೆಗಳನ್ನು ಕೊಟ್ಟರೆ ಒಳ್ಳೆಯದು. ಬಡ ಜನರಂತೂ ಖಂಡಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರ್ತಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಗೆ ಓಟ್ ಹಾಕಿ ಹಾಕಿರ್ತಾರೆ. ಕೆಲವರು ಇದ್ದೇ ಇರ್ತಾರೆ, ಅಂಥವ್ರು ಏನೂ ಮಾಡೋಕ್ಕಾಗಲ್ಲ. ಅವ್ರುಗಳಿಗೆ ಯೋಜನೆ ಪಡ್ಕೊಂಡ್ರೂ ಪರವಾಗಿಲ್ಲ, ಹೇಗೋ ಅವ್ರ ಮನೆ ಜೀವನನೂ ನಡೆಯುತ್ತೆ. ಈ ರೀತಿ ಅಂದ್ಕೊಂಡು ನೀವು ಯೋಜನೆಗಳನ್ನು ಮತ್ತೆ ಮುಂದುವರಿಸಿದ್ರೆ ಒಳ್ಳೆಯದು. ಜೊತೆಗೆ ಯಾರ್ಯಾರು ಯೋಜನೆಗಳನ್ನು ಟೀಕೆ ಮಾಡ್ತಿದ್ರು, ಬಿ ಜೆ ಪಿ ನಾಯಕರಾಗ್ಬೋದು ಅಥವಾ ಕೆಲ ಮಾಧ್ಯಮದವರು, ಈ ಯೋಜನೆಗಳು ಸರಿ ಇಲ್ಲ, ಈ ಯೋಜನೆಗಳು ದೇಶವನ್ನು ಹಾಳು ಮಾಡುತ್ತೆ, ಜನಗಳಿಗೆ ಯೋಜನೆಗಳು ಇಷ್ಟ ಇಲ್ಲ ಅಂತ ಯಾರ್ಯಾರು ಹೇಳ್ತಿದ್ರೋ ಅವ್ರುಗಳಿಗೆ ಈ ಹೆಂಗಸರು ಮಾತಾಡ್ತಾ ಇದ್ರಲ್ಲ, ಈ ವಿಡಿಯೋ ತೋರಿಸಿ, ಈ ವಿಡಿಯೋ ನೋಡಾದರೂ ನೀವು ಈ ಯೋಜನೆಗಳನ್ನು ಟೀಕೆ ಮಾಡೋದನ್ನು ಬಿಡಿ. ಬಡ ಜನರು ಇದರಿಂದ ತುಂಬ ಅನುಕೂಲ ಪಡ್ಕೋತಾ ಇದ್ದಾರೆ. ಯಾರೋ ಒಂದು ಹತ್ತು ಜನ ಶ್ರೀಮಂತರು ತಿಂತಾ ಇರ್ಬೋದು, ಅವ್ರು ತಿಂದರು ತಿನ್ನಲಿ ಪರವಾಗಿಲ್ಲ, ಆದರೆ ಹೆಚ್ಚಿನದಾಗಿ ಬಡವರಿಗೆ ಯೋಜನೆಗಳಿಂದ ಅನುಕೂಲ ಆಗ್ತಾ ಇದೆ ಅನ್ನೋದನ್ನು ಅವರಿಗೆ ಮನದಟ್ಟು ಮಾಡಿಕೊಡಿ, ಅವ್ರ ಬಾಯಿಗೆ ಬೀಗ ಹಾಕುವಂಥ ಕೆಲಸ ಮಾಡಿ ಅಂತ ಹೇಳಿ ಪ್ರಜ್ಞಾವಂತರು ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದಾರೆ. ಮತ್ತು ಯಾರ್ಯಾರು ಯೋಜನೆಗಳನ್ನು ಟೀಕೆ ಮಾಡ್ತಿದ್ರೋ ಅವರೆಲ್ಲರೂ ಕೂಡ ಈ ಮಹಿಳೆಯರ ನೋವಿನ ಮಾತನ್ನು ಒಂದ್ಸರಿ ಕೇಳಿ ಆದರೂ ಮುಂದಿನ ದಿನಗಳಲ್ಲಿ ನಿಮ್ಮ ನಡೆಯನ್ನು ಬದಲಾಯಿಸ್ಕೊಳ್ಳಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಒಂದಂತೂ ಸತ್ಯ, ಲೋಕಸಭಾ ಚುನಾವಣೆಯ ಬಳಿಕವೂ ನಮಗೆ ಗ್ಯಾರಂಟಿ ಯೋಜನೆಗಳು ಸಿಗುತ್ತೆ ಅನ್ನೋ ಅತಿಯಾದ ವಿಶ್ವಾಸದಲ್ಲಿದ್ದ ಮಹಿಳೆಯರಿಗೆ ಶಾಕ್ ಆಗಿರೋಂತೂ ಖಚಿತ. ಆ ಶಾಕ್ ಆಗಲಿಕ್ಕೆ ಕಾರಣ ಸರ್ಕಾರ ಎಷ್ಟು ಕಾರಣ, ಅದೇ ರೀತಿ ಜನಗಳು ಕೂಡ ಕಾರಣರಾಗಿದ್ದಾರೆ. ಯಾಕಂದರೆ ಓಟ್ ಹಾಕಿಲ್ಲ ಈ ಸರ್ಕಾರದ ಪರವಾಗಿ ಅಂದರೆ ಅರ್ಥ ಏನು ಬರುತ್ತೆ, ಈ ಯೋಜನೆಗಳು ಜನಗಳಿಗೆ ಇಷ್ಟ ಇಲ್ಲ ಅಂತಲೇ ಅರ್ಥ ಬರೋದು. ಅದನ್ನೇ ಈಗ ಸಿದ್ದರಾಮಯ್ಯನವ್ರ ಸರ್ಕಾರನೂ ಮಾಡ್ತಾ ಇದೆ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಆ ಯೋಜನೆಗಳನ್ನು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಖಂಡಿತ ಮುಂದಿನ ದಿನಗಳಲ್ಲಾದರೂ ಜನ ಸ್ವಲ್ಪ ಬದಲಾಗ್ತಾರೆ. ಇದರ ಬಗ್ಗೆ ಸಿದ್ದರಾಮಯ್ಯನವರು ಯೋಚನೆ ಮಾಡಲಿ ಅಂತನ್ನೋದಷ್ಟೇ ಪ್ರಜ್ಞಾವಂತರ ಸಲಹೆ.